ರೈಲಿನಲ್ಲಿ ತಲೆದಿಂಬು, ಬೆಡ್ಶೀಟ್ ಕಳವು ಮಾಡಿದ್ರೆ 5 ವರ್ಷ ಜೈಲು ಎಚ್ಚರ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಮಾನ ಪ್ರಯಾಣಕ್ಕಿಂತಲೂ ರೈಲು ಪ್ರಯಾಣ ಅಗ್ಗವಾಗಿರುವ ಕಾರಣ ಜನರು ರೈಲ್ವೆ ಪ್ರಯಾಣವನ್ನ ಹೆಚ್ಚು ಇಷ್ಟಪಡ್ತಾರೆ. ರೈಲ್ವೆ ತನ್ನ ಪ್ರಯಾಣಿಕರ ಅನುಕೂಲಕ್ಕಾಗಿ ಸಾಕಷ್ಟು ಸೌಲಭ್ಯಗಳನ್ನು ನೀಡ್ತಿದೆ. ಸಾಮಾನ್ಯ ಮತ್ತು ಸ್ಲೀಪರ್ ಕೋಚ್ ಹೊರತುಪಡಿಸಿ ಭಾರತೀಯ ರೈಲ್ವೆಯು 3ರಿಂದ ಮೊದಲ ಎಸಿ ವರ್ಗದ ಪ್ರಯಾಣಿಕರಿಗೆ ದಿಂಬು, ಬೆಡ್ಶೀಟ್, ಹೊದಿಕೆಯಂತಹ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಆದರೆ ಕೆಲ ಪ್ರಯಾಣಿಕರು ರೈಲ್ವೆ ನೀಡುವ ಈ ಸೌಲಭ್ಯವನ್ನ ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಬೆಡ್ಶೀಟ್, ದಿಂಬು ಕಳ್ಳತನ ಮಾಡುವವರಿದ್ದಾರೆ. ರೈಲ್ವೆ ಇಲಾಖೆ ಇದನ್ನು ಅಪರಾಧವೆಂದು ಪರಿಗಣಿಸುತ್ತದೆ. ಈ ಕೃತ್ಯ ನಡೆಸಿ ಸಿಕ್ಕಿಬಿದ್ದರೆ ರೈಲ್ವೆ ನಿಯಮಗಳ ಪ್ರಕಾರ ದಂಡ ತೆರಬೇಕು. ಅಲ್ಲದೆ 5 ವರ್ಷ ಜೈಲು ಶಿಕ್ಷೆ ವಿಧಿಸುತ್ತದೆ. ರೈಲ್ವೆ ಆಸ್ತಿ ಕಾಯ್ದೆ 1966ರ ಪ್ರಕಾರ ರೈಲಿನ ಯಾವುದೇ ವಸ್ತುವನ್ನು ಮೊದಲ ಬಾರಿ ತೆಗೆದುಕೊಂಡು ಹೋದರೆ 1 ವರ್ಷದವರೆಗೆ ಜೈಲು ಶಿಕ್ಷೆ ಅಥವಾ 1,000 ರೂಪಾಯಿ ದಂಡ ಅಥವಾ ಶಿಕ್ಷೆ ದಂಡ ಎರಡನ್ನೂ ವಿಧಿಸಬಹುದು. ಅಪರಾಧ ಮರುಕಳಿಸಿದ್ರೆ 5 ವರ್ಷ ಜೈಲು ಶಿಕ್ಷೆ ಅಥವಾ ಭಾರೀ ದಂಡ ವಿಧಿಸಲಾಗುತ್ತದೆ. ಒಂದ್ ವೇಳೆ ನಿಮ್ಮ ಬೆಡ್ ಮೇಲೆ ದಿಂಬು, ಬೆಡ್ಶೀಟ್ ಇಲ್ಲ ಎಂದಾದಲ್ಲಿ ನೀವು ಅಟೆಂಡರ್ಗೆ ಮಾಹಿತಿ ನೀಡಬೇಕಾಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.